ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ನಾನು ಇದನ್ನು ಯಾವುದೇ ಅಡುಗೆ ಪದಾರ್ಥವನ್ನು ಮಾಡ್ತಾಯಿಲ್ಲ. ನಾನು ಡೈಲಿ ತರುವ ಹಾಲಿಂದ ಯಾವ ಥರ ತೆನೆಯನ್ನು ತೆಗೆದುಬಿಟ್ಟು ಬೆಣ್ಣೆಯನ್ನು ಮಾಡ್ತೇನೆ ಅಂತ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ನಾನು ಡೈಲಿ ಅರ್ಧ ಲೀಟ್ರ್ ಹಾಲನ್ನು ತರ್ತೇವೆ ನಮ್ಮ ಮನೆಯಲ್ಲಿ. ಅದನ್ನು ಬೆಳಿಗ್ಗೆ ಒಂದು 5 ನಿಮಿಷ ಒಲೆ ಮೇಲಿಟ್ಟು ಕುದಿಸಬೇಕು. ನಂತರ ಸಂಜೆ ಒಂದು 5 ನಿಮಿಷ ಬಿಸಿ ಮಾಡುವಾಗ ಕುದಿಸಿದರೆ ಚೆನ್ನಾಗಿ ತೆನೆ ಬರ್ತದೆ. ಆ ತೆನೆಯನ್ನು ತೆಗೆದುಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ನಾವು ಫ್ರಿಜ್ಜಲ್ಲಿ ಒಂದು 10ರಿಂದ 12 ದಿನ ನಾನು ಮೊಸರು ಹಾಕಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ತೇನೆ. ನೀವು ಹೊರಗಡೆ ಇಟ್ಕೊಳ್ಳೋರಾದರೆ ಒಂದು 8 ದಿನ ಮೊಸರು ಹಾಕಿಬಿಟ್ಟು ಇಟ್ಕೊಂಡ್ರೆ ಚೆನ್ನಾಗಿರ್ತದೆ. ನೋಡಿ, ನಾನು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೇನೆ. 10ರಿಂದ 12 ದಿನ ಇಟ್ಟಿದ್ದೇನೆ. ಅದು ಇಷ್ಟ ಆಗಿದೆ. 15 ದಿನ ಕೂಡ ಇಡ್ಬೋದು. ನೋಡಿ, ಇದನ್ನು ಹೊರಗಡೆ ಒಂದು ಅರ್ಧ ಗಂಟೆ ಇಟ್ಬಿಟ್ಟು ನಾವು ಮಾಮೂಲಿ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ನಾವು ಬೆಣ್ಣೆಯನ್ನು ತೆಗಿಬೋದು. ನೋಡಿ, ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ನಾನು 2-3 ಸರಿ ತೆಗೆದಿದ್ದೇನೆ. ಇದು ಲಾಸ್ಟಲ್ಲಿರೋದನ್ನು ನಿಮಗೆ ಸ್ವಲ್ಪ ತೋರಿಸ್ತಾ ಇದ್ದೇನೆ. ಮಿಕ್ಸಿ ಜಾರ್ನಲ್ಲಿ ಚೆನ್ನಾಗಿ ಬೆಣ್ಣೆ ಬರ್ತದೆ. ಸ್ವಲ್ಪ ಕೋಲ್ಡೆಲ್ಲ ಹೋಗಬೇಕು, ಅದರ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಆಮೇಲೆ ಆ ಮಜ್ಜಿಗೆಯನ್ನು ಬಿಸಾಕಬೇಕು. ಅದು ಕುಡಿಲಿಕ್ಕೆ ಬರೋದಿಲ್ಲ, ಸ್ವಲ್ಪ ಕಹಿ ಇರ್ತದೆ ದಿನ ಆಗಿದ್ದರಿಂದ. ಈ ಬೆಣ್ಣೆಯನ್ನು ಚೆನ್ನಾಗಿ 6-7 ಬಾರಿ ನೀರು ಹಾಕಿಬಿಟ್ಟು ತೊಳಿಬೇಕು. ನೋಡಿ, ಆವಾಗ ಚೆನ್ನಾಗಿ ಕ್ಲೀನ್ ಆಗ್ತದೆ. ಇದರಿಂದ ಎಷ್ಟು ಉಪಯೋಗ ಇದೆ ಅಂತ ನೋಡ್ಕೊಳ್ಳಿ. ಅರ್ಧ ಲೀಟ್ರ್ ಹಾಲು ತಂದ ದುಡ್ಡು ಇದರಲ್ಲಿ ಬರ್ತದೆ. ಬೆಣ್ಣೆಗೆ ಎಷ್ಟಿರ್ತದೆ ಅಂಗಡಿಯಲ್ಲಿ, ತುಪ್ಪಕ್ಕೆ ಎಷ್ಟಿರ್ತದೆ. ನಾವು ತುಪ್ಪ ಕೂಡ ಮಾಡ್ಕೊಳ್ಬೋದು, ಫ್ರೆಶ್ ತಾಜಾ ಆಗ್ತದೆ ಇದು ನಾವು ಮನೆಯಲ್ಲಿ ಮಾಡೋದ್ರಿಂದ. ನೋಡಿ ಸ್ನೇಹಿತರೆ, ಇದರ ಉಪಯೋಗವನ್ನು ನೀವು ಕೂಡ ಮಾಡಿಕೊಳ್ಳಿ. ಇದರ ಜೊತೆಗೆ ನಾನೊಂದು ಇವತ್ತು ಹಲ್ಲು ನೋವಂತ ಹಲ್ಲು ತೆಗೆದಿದ್ದರಿಂದ ಒಂದು ಜ್ಯೂಸ್ ಪುಟ್ಟದಾಗಿ ಮಾಡಿಕೊಳ್ಳುವ ಅಂತ ಮನೆಯಲ್ಲಿ ಒಂದು 4 ಬಾಳೆಹಣ್ಣಿತ್ತು, ಒಂದು ಡ್ರ್ಯಾಗನ್ ಫ್ರೂಟ್ ಒಂದು ಮಗ ತಂದಿಟ್ಟಿದ್ದಾನೆ, ಅದನ್ನು ಹಾಕಿಬಿಟ್ಟು ಒಂದು ಪುಟ್ಟ ಜ್ಯೂಸ್ ಮಾಡಿಕೊಳ್ಳುವ ಅಂತ ಮಾಡ್ತಾ ಇದ್ದೇನೆ. ನೋಡಿ, ಯಾವುದೇ ಡ್ರೈ ಫ್ರೂಟ್ಸನ್ನು ನಾನು ಹಾಕ್ತಾಯಿಲ್ಲ, ನೀವು ಹಾಕ್ಕೊಳ್ಬೋದು. ಯಾಕಂತ ಹೇಳಿದರೆ ನಾನು ಹಲ್ಲು ನೋವು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ನಾನು ಹಾಕ್ಕೊಳ್ತಾ ಇಲ್ಲ. ಡ್ರ್ಯಾಗನ್ ಫ್ರೂಟೆಲ್ಲ ಹಾಕಿ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿ ಬರ್ತಾನೆ. ಬಾಳೆಹಣ್ಣು ಒಂದು 4 ಚಮಚ ಸಕ್ಕರೆ ಹಾಕಿಬಿಟ್ಟು ಮಿಕ್ಸಿಯಲ್ಲಿ ಒಂದು ಸುತ್ತು ತಿರುಗಿಸಿ, ನಂತರ ಡ್ರ್ಯಾಗನ್ ಫ್ರೂಟನ್ನು ಇದು ಚಮಚದಲ್ಲಿ ತೆಗೆದುಬಿಟ್ಟು ಅದಕ್ಕೆ ಹಾಕಿ ಒಂದು ಸುತ್ತು ತಿರುಗಿಸಿ. ಆವಾಗ ನೋಡಿ ಡ್ರ್ಯಾಗನ್ ಫ್ರೂಟ್ ಕಲರ್ ಹೇಗಿದೆ ಅಂತ. ಆವಾಗ ಮಿಕ್ಸಿಯಲ್ಲಿ ಜ್ಯೂಸ್ ರೆಡಿ ಆಗ್ತದೆ. ನಾನು ರಸಾಯನದಷ್ಟು ದಪ್ಪ ಮಾಡ್ಕೊಂಡಿದ್ದೇನೆ, ತೆಳುವಾಗಿ ಕೂಡ ಮಾಡ್ಕೊಳ್ಬೋದು, ಜ್ಯೂಸ್ ಕೂಡ ಆಗ್ತದೆ ಅದು. ನಾನು ರಸಾಯನ ಮಾಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ನಾವು ಜ್ಯೂಸ್ ಮಾಡಿ ಕುಡಿಯೋಣ ಸ್ನೇಹಿತರೆ. ಇದರ ಕಲ್ಲರ್ ನೋಡಿದ್ರೇ ಅಷ್ಟು ಖುಷಿ ಆಗ್ತದೆ. ನ್ಯಾಚುರಲ್ ಕಲ್ಲರ್ ಹೇಗಿದೆ ನೋಡಿ. ಇದನ್ನು ಇತ್ತೀಚೆಗೆ ಇದು ನಮ್ಮ ಕರ್ನಾಟಕದಲ್ಲಿ ಕಾಣಿಸ್ಕೊಳ್ತಾ ಇದೆ ಹೆಚ್ಚಾಗಿ. ಇದು ಡ್ರ್ಯಾಗನ್ ಫ್ರೂಟಲ್ಲಿ ವಿಟಮಿನ್ ಸಿ ಇದೆ, ಹಾಗೆ ನೀರಿನಂಶ ಕೂಡ ಜಾಸ್ತಿ ಇದೆ. ಇದು ಎಲ್ಲ ರೀತಿಯಲ್ಲೂ ಆರೋಗ್ಯಕ್ಕೆ ಒಳ್ಳೆಯದಾಗಿರ್ತದೆ. ನೀವು ಕೂಡ ಮಾಡಿ ಸೇವಿಸಿ ಸ್ನೇಹಿತರೆ. ಇದನ್ನು ಹಾಗೆ ತಿಂದರೆ ಯಾವುದೇ ರುಚಿ ಕಾಣಿಸೋದಿಲ್ಲ, ಆದರೆ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಾಗಿರ್ತದೆ. ನೋಡಿ, ಈ ಥರ ಸಿಂಪಲ್ ಚಾನಲ್ ಮಾಡಿದ್ದೇನೆ ಇವತ್ತು. ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.